ಶ್ರೀ ಗಣೇಶ ಪುರಾಣವೆಂಬುದು 18 ಉಪಪುರಾಣಗಳ ಪೈಕಿ ಮೊದಲನೆಯದು. ಈ ಗ್ರಂಥವು ಒಟ್ಟು 12,000 ಶ್ಲೋಕಗಳಿಂದ ಸಂಕಲಿತವಾಗಿ 250 ಅಧ್ಯಾಯಗಳ ರೂಪದಲ್ಲಿದೆ. ಇದನ್ನು ವಿರಚಿಸಿದ ಮಹಾತ್ಮರು ವೇದವ್ಯಾಸ ಮಹರ್ಷಿಗಳು. ಮೊದಲನೆಯದಾದ ಈ ಸಂಪುಟವು 26 ಅಧ್ಯಾಯಗಳಿಂದ ಕೂಡಿದ್ದಾಗಿದೆ. ಇದರಲ್ಲಿ ಅಡಕವಾಗಿರುವ ಶ್ಲೋಕಗಳು 1038. ಪ್ರಕೃತ ಈ ಪುರಾಣದಲ್ಲಿ ಗ್ರಂಥಕರ್ತರು ಸೋಮಕಾಂತನೆಂಬ ಮಹಾರಾಜನ ಚರಿತ್ರೆಯನ್ನು ವಿವರಿಸುತ್ತಾ ಆತನಿಗೆ ಅಕಸ್ಮಾತ್ತಾಗಿ ಒದಗಿದ ಕುಷ್ಠರೋಗ, ಅದಕ್ಕೆ ಕಾರಣ ಮತ್ತು ಪರಿಹಾರೋಪಾಯ ಇವನ್ನೆಲ್ಲ ವರ್ಣಿಸಿ ಪ್ರಸಂಗ ಒದಗಿದಾಗಲೆಲ್ಲ ದೇವದೇವನ ಮಹಿಮೆ, ಧರ್ಮರಹಸ್ಯ, ರಾಜನೀತಿ, ಸಾಮಾನ್ಯ ಮಾನವರು ಅತ್ಯವಶ್ಯಕವಾಗಿ ಆಚರಿಸಬೇಕಾದ ಕರ್ತವ್ಯಗಳು ಮತ್ತು ಪಾತಿವ್ರತ್ಯದ ಪ್ರಭಾವ ಇವನ್ನ ತುಂಬ ಸೊಗಸಾಗಿ ವಿವರಿಸಿ ಓದುಗರಲ್ಲಿ ಧರ್ಮ ಜಾಗೃತಿಯನ್ನುಂಟು ಮಾಡಿದ್ದಾರೆ. ಪುರಾಣಗಳನ್ನು ಓದುವುದು ಕಾಗೆಯ ಹಲ್ಲುಗಳನ್ನು ಎಣಿಸಿದಂತೆ ನಿಷ್ಪ್ರಯೋಜನವಾದುದು ಎಂದು ಯಾರೂ ತಿಳಿಯಬಾರದು. ಪುರಾಣ ಶ್ರವಣ ಮತ್ತು ಪಠಣಗಳಿಂದ ಅಲ್ಲಿ ಉಲ್ಲೇಖಿತರಾದ ರಾಜರು, ಮುನಿಗಳು ಮತ್ತು ಭಕ್ತರು ಅವರ ಪ್ರಾಕರ್ಮಗಳಿಗನುಸಾರವಾಗಿ ಸ್ವಲ್ಪವೂ ಧೈರ್ಯಗೆಡದೆ ಸ್ವಕರ್ಮಗಳಿಂದ ಚಿತ್ತರಾಗದೆ ಒಮ್ಮನಸ್ಸಿನಿಂದ ದೇವನನ್ನ ಭಜಿಸಿ ಉತ್ತಮ ಗತಿಯನ್ನ ಪಡೆದುದು ಇವೆಲ್ಲ ಸಂಗತಿಗಳನ್ನು ತಿಳಿಯಬಹುದು. ಅವರ ಪರಿಸ್ಥಿತಿಯೊಡನೆ ನಮ್ಮ ಸ್ಥಿತಿಗತಿಗಳನ್ನು ಹೋಲಿಸಿ ನೋಡಿಕೊಂಡರೆ ನಮ್ಮ ಕಷ್ಟಗಳು ಹೆಚ್ಚೇನೂ ಅಲ್ಲ ಎಂದು ತೋರಿ ಅವರಂತೆ ನಾವು ಸಹ ಸನ್ಮಾರ್ಗ ಪ್ರವೃತ್ತರಾಗಿ ದೇವರನ್ನ ಪೂಜಿಸಿ ಮುಕ್ತಿಯನ್ಯಾಕೆ ಪಡೆಯಬಾರದು ಎಂಬ ಆಸೆ ಹುಟ್ಟುತ್ತೆ. ಇದಕ್ಕೆ ಏಕಾಗ್ರತೆಯಿಂದ ಯತ್ನಿಸಿದರೆ ಮಾನಸಿಕ ಕ್ಲೇಶಗಳೆಲ್ಲ ಕಡಿಮೆಯಾಗಿ ಮನಸ್ಸು ಉತ್ತಮ ರೀತಿಯ ಸಂಸ್ಕಾರವನ್ನು ಹೊಂದುವುದು. ಮನಸ್ಸು ಸುಪ್ರಸನ್ನವಿತ್ತೆಂದರೆ ನಾವು ಸರ್ವದಾ ಆನಂದದಲ್ಲಿ ಮಗ್ನರಾಗಿರುತ್ತೇವೆ. ಇದು ಪರಮ ಪ್ರಯೋಜನವಲ್ಲವೇ? ಈ ಪುರಾಣದ ಒಂದನೆಯ ಅಧ್ಯಾಯ ಶ್ರೀ ಗಣಪತಿಯ ಪ್ರಾರ್ಥನೆ. ಶೌನಕ ಮಹರ್ಷಿಗಳು ಸತ್ರಯಾಗ ಮಾಡುತ್ತಿರುವಾಗ ಸೂತಮುನಿಯು ಬರಲು ಅವರನ್ನು ಕಂಡು ಋತ್ವಿಜರು ಇದುವರೆಗೂ ವಿವರಿಸಿ ಹೇಳಿದ 18 ಪುರಾಣಗಳಲ್ಲಿನ ಕಥೆಗಳನ್ನು ಕೇಳಿರುವೆವು, ಬೇರೆ ಕಥೆಗಳನ್ನು ಹೇಳಬೇಕೆಂದು ಪ್ರಾರ್ಥಿಸ್ತಾರೆ. ಸೂತರು ಒಪ್ಪಿ 18 ಮಹಾಪುರಾಣಗಳಿರುವಂತೆ 18 ಉಪಪುರಾಣಗಳು ಕೂಡ ಇವೆ. ಅವುಗಳಲ್ಲಿ ಶ್ರೇಷ್ಠವೂ ಅತಿ ರಹಸ್ಯವೂ ಆದ ಶ್ರೀ ಗಣೇಶ ಪುರಾಣದ ಕಥೆಗಳನ್ನೇ ಹೇಳುವೆನು ಎಂದು ತಿಳಿಸ್ತಾರೆ. ನಂತರ ಸೋಮಕಾಂತ ರಾಜನ ವಿಭವದ ವರ್ಣನೆ ನಡೆಯುತ್ತದೆ. ಇನ್ನು ಎರಡನೆಯ ಅಧ್ಯಾಯದಲ್ಲಿ ಜನ್ಮಾಂತರದ ದುರಿತದಿಂದ ಸೋಮಕಾಂತನಿಗೆ ಕುಷ್ಠರೋಗ ಪ್ರಾಪ್ತಿಯಾಗುತ್ತೆ. ಅದರಿಂದ ನಿರ್ವಿಣ್ಣನಾದ ರಾಜನು ತಾನು ಅರಣ್ಯಕ್ಕೆ ತೆರಳುವುದಾಗಿಯೂ ತನ್ನ ಪುತ್ರನಾದ ಹೇಮಕಂಠನಿಗೆ ರಾಜಾಧಿಕಾರವನ್ನು ವಹಿಸುವುದಾಗಿಯೂ ಮಂತ್ರಿ ನಾಗರಿಕರಿಗೆ ಹೇಳಿ ಬಿಟ್ಟಿರಲಾರನೆಂದು ದುಃಖಿಸುತ್ತಿರುವ ಮಗನಿಗೆ ಲೋಕ ವ್ಯವಹಾರವನ್ನು ತಿಳಿಸುತ್ತಾ ಸಮಾಧಾನಪಡಿಸಿ ರಾಜ್ಯಾಡಳಿತಕ್ಕೆ ಅವಶ್ಯಕವಾಗಿ ಬೇಕಾಗಿರುವಂತಹ ಗುಣಗಳನ್ನು ಕಲಿಯಬೇಕೆಂದು ಉಪದೇಶ ಮಾಡ್ತಾನೆ. ಮೂರನೆಯ ಅಧ್ಯಾಯದಲ್ಲಿ ಸೋಮಕಾಂತನು ಹೇಮಕಂಠನೊಡನೆ ಮಂತ್ರಾಗಾರಕ್ಕೆ ಹೋಗಿ ಅಲ್ಲಿ ತನ್ನ ಮಗನಿಗೆ ಆಚಾರ, ವ್ಯವಹಾರ, ನೀತಿ, ಧರ್ಮ, ಅದರಲ್ಲೂ ರಾಜನಾಗುವವನು ವಿಶೇಷವಾಗಿ ಗಮನಿಸಬೇಕಾದಂತಹ ವಿಷಯ ಇವೆಲ್ಲವುದರ ಬಗ್ಗೆ ವಿವರಿಸ್ತಾನೆ. ಈ ಎಲ್ಲ ಪ್ರಯತ್ನಗಳಿಂದ ಮಗನನ್ನ ರಾಜನಾಗಿರಲು ಒಪ್ಪಿಸಿ ಶಾಸ್ತ್ರೀಯವಾಗಿ ಪಟ್ಟಾಭಿಷೇಕವನ್ನು ನೆರವೇರಿಸ್ತಾನೆ. ಅನಂತರ ಹೇಮಕಂಠನನ್ನ ಧರ್ಮ ಮಾರ್ಗದಿಂದ ಚಿತ್ತನಾಗದಂತೆ ಕಾಪಾಡಿಕೊಳ್ಳಬೇಕೆಂದು ಸಭೆಯಲ್ಲಿ ನೆರೆದಿದ್ದಂತಹ ಮಂತ್ರಿ ಪುರೋಹಿತರಿಗೆ ಪ್ರಾರ್ಥಿಸ್ತಾನೆ. ನಾಲ್ಕನೆಯ ಅಧ್ಯಾಯದಲ್ಲಿ ಪಟ್ಟಾಭಿಷೇಕಕ್ಕೆ ಬಂದಿದ್ದ ರಾಜ ಮಹಾರಾಜರಿಗೆ ಅವರ ಪತ್ನಿ ಭೃತ್ಯಾದಿಗಳಿಗೆ ಉಡುಗೊರೆಗಳನ್ನು ವಿತರಿಸ್ತಾರೆ. ಅನಂತರ ಸೋಮಕಾಂತನು ಅರಣ್ಯವಾಸಕ್ಕೆಂದು ತೆರಳ್ತಾನೆ. ರಾಜನನ್ನ ಹಿಂಬಾಲಿಸಿ ಬಂದಂತಹ ಹೇಮಕಂಠ ಮಂತ್ರಿ, ಪುರೋಹಿತ, ನಾಗರಿಕರನ್ನ ಬಲವಂತದಿಂದ ಹಿಂದಿರುಗುವಂತೆ ಪ್ರಾರ್ಥಿಸ್ತಾನೆ ರಾಜ. ರಾಜನ ಅಗಲುವಿಕೆಗಾಗಿ ಆಶ್ರಿತ ಜನರ ವಿಲಾಪ. ಹೇಮಕಂಠನು ರಾಜಕೋಶಾದಿಗಳನ್ನ ತ್ಯಜಿಸಿ ರಾಜನೊಡನೆ ಅರಣ್ಯಕ್ಕೆ ಬರುವುದಾಗಿ ಹೇಳ್ತಾನೆ. ರಾಜನು ಅನೇಕ ಸಮಾಧಾನೋಕ್ತಿಗಳನ್ನ ಮಗನನ್ನ ಸಂತೈಸಿ ಪರಿವಾರದೊಡನೆ ಪುರಕ್ಕೆ ಹಿಂದಿರುಗುವಂತೆ ಹೇಳ್ತಾನೆ. ಇನ್ನು 5ನೇ ಅಧ್ಯಾಯದಲ್ಲಿ ತಂದೆಯು ತನ್ನನ್ನು ಕಾನನಕ್ಕೆ ಕರೆದೊಯ್ಯಲು ಒಪ್ಪದಿದ್ದುದರಿಂದ ತನ್ನ ತಾಯಿಯ ಬಳಿಗೆ ಬಂದು ಆಕ್ರೋಶಿಸುತ್ತಾ ತಾನೂ ಅವರೊಡನೆ ಬರುವೆನೆಂದು ಹೇಮಕಂಠನು ನಿರ್ಬಂಧಿಸ್ತಾನೆ. ಪತಿವ್ರತೆಯಾದಂತಹ ಮಹಾರಾಣಿ ಸುಧರ್ಮೆಯು ತಾನು ಪಾತಿವ್ರತ್ಯ ನಿಯಮಕ್ಕೆ ಒಳಪಟ್ಟವಳಾದ್ದರಿಂದ ಸ್ವತಂತ್ರಳಲ್ಲವೆಂಬುದನ್ನು ಹೇಳಿ ಅವನನ್ನ ಪುರಕ್ಕೆ ಕಳಿಸಲು ಯತ್ನಿಸ್ತಾಳೆ. ಹೇಮಕಂಠನು ಪುರಕ್ಕೆ ಹಿಂದಿರುಗ್ತಾನೆ. ಸೋಮಕಾಂತನ ಮುಂದಿನ ಕಥೆಯನ್ನ ಹೇಳಬೇಕೆಂದು ಋಷಿಗಳ ಪ್ರಶ್ನೆ ಮಾಡ್ತಾರೆ. ರಾಜನು ಸುಧರ್ಮೆ, ಸುಬಲ, ಜ್ಞಾನಗಮ್ಯರೆಂಬ ತನ್ನ ಮಂತ್ರಿಗಳಿಬ್ಬರೊಡನೆ ಗಹನಗಳಾದ ಅನೇಕ ಗಿರಿ, ಗುಹೆ, ಗಹ್ವರಗಳನ್ನ, ನದಿ ನದಿ ತಟಾಟಗಳನ್ನ ದಾಟಿ ಕೊನೆಗೆ ಒಂದು ಸರೋವರದ ಸಮೀಪಕ್ಕೆ ಬಂದು ವಿಶ್ರಮಿಸ್ತಾರೆ. ಸರೋವರ ಪ್ರದೇಶದ ವರ್ಣನೆ ಮಾಡ್ತಾರೆ ಈ ಅಧ್ಯಾಯದಲ್ಲಿ. ಮಂತ್ರಿಗಳು ಗೆಡ್ಡೆ ಗೆಣಸುಗಳನ್ನು ತರಲು ಬೇರೊಂದು ಪ್ರದೇಶಕ್ಕೆ ತೆರಳ್ತಾರೆ. ರಾಜನು ನಿದ್ರಿಸುತ್ತಿರುವಲ್ಲಿ ಆ ಪ್ರದೇಶಕ್ಕೆ ಚ್ಯವನ ಋಷಿಗಳ ಆಗಮನವಾಗುತ್ತೆ. ಚ್ಯವನ ಮತ್ತು ಸುಧರ್ಮೆಯರ ಪರಿಚಯ ಭಾಷಣವಾಗುತ್ತೆ. ನಂತರ ಚ್ಯವನರ ಸೂಕ್ಷ್ಮ ಪರಿಚಯ, ರಾಜನಿಗೆ ಇದೆಂತಹ ರೋಗವೆಂಬುದು ಚ್ಯವನರು ಪ್ರಶ್ನೆ ಮಾಡ್ತಾರೆ. ಸುಧರ್ಮೆಯು ರಾಜನ ಇತಿವೃತ್ತವನ್ನು ವಿವರವಾಗಿ ಋಷಿಗಳಿಗೆ ಹೇಳ್ತಾಳೆ. ಇನ್ನು 6ನೇ ಅಧ್ಯಾಯದಲ್ಲಿ ಚ್ಯವನರು ತಮ್ಮ ಆಶ್ರಮಕ್ಕೆ ಹಿಂದಿರುಗಿ ರಾಜನ ಸಂಗತಿಯನ್ನ ಚಿಂತಿಸುತ್ತಾ ಉದಾಸೀನರಾಗಿರ್ತಾರೆ. ಇದರ ಕಾರಣವನ್ನ ತಿಳಿಯಲಿಕ್ಕೆ ಭೃಗು ಋಷಿಗಳು ಪ್ರಶ್ನೆ ಮಾಡ್ತಾರೆ. ಚ್ಯವನರಿಂದ ಸಂಗತಿಯ ವಿವರಣೆ ನಡೆಯುತ್ತೆ. ಇದನ್ನು ಕೇಳಿದ ಭೃಗುಮುನಿಗಳು ರಾಜಪರಿವಾರವನ್ನ ತನ್ನ ಆಶ್ರಮಕ್ಕೆ ಕರೆತರುವಂತೆ ಚ್ಯವನರಿಗೆ ಹೇಳ್ತಾರೆ. ತಂದೆಯ ಅಪ್ಪಣೆಯಂತೆ ರಾಜಪರಿವಾರದವರನ್ನ ಚ್ಯವನರು ತಮ್ಮ ಆಶ್ರಮಕ್ಕೆ ಕರೆತರ್ತಾರೆ. ಭೃಗುಮುನಿಯು ಆಶ್ರಮದ ವರ್ಣನೆಯನ್ನ ಮಾಡ್ತಾರೆ. ಸೋಮಕಾಂತನು ಭೃಗುಮುನಿಯನ್ನ ವರ್ಣಿಸಿ ಅವನಿಗೆ ತನ್ನ ಈತಿ ಬಾಧೆಗಳನ್ನ ತಿಳಿಸಿ ಕಾಪಾಡೆಂದು ಶರಣು ಬಂದದ್ದು. ಭೃಗುಮುನಿಯು ಧ್ಯಾನ ದೃಷ್ಟಿಯಿಂದ ಪೂರ್ವಪರಾವನ್ನೆಲ್ಲ ತಿಳಿದು ಸಮಾಧಾನೋಕ್ತಿಗಳಿಂದ ರಾಜನನ್ನ ಸಂತೈಸ್ತಾರೆ. ಇನ್ನು 7ನೇ ಅಧ್ಯಾಯದಲ್ಲಿ ಸೋಮಕಾಂತನ ಮುಂದಿನ ಕಥೆಯ ಬಗ್ಗೆ ಋಷಿಗಳ ಪ್ರಶ್ನೆ ಮಾಡ್ತಾರೆ. ಸೋಮಕಾಂತನ ಪೂರ್ವಜನ್ಮದ ವೃತ್ತಾಂತ, ಅವನು ಜನ್ಮಾಂತರದಲ್ಲಿ ಆಚರಿಸಿದಂತಹ ಅನೇಕ ದಾರುಣ ಕರ್ಮಗಳು, ಬ್ರಾಹ್ಮಣನು ಕಾಮಂದನಲ್ಲಿ ಜೀವಭಿಕ್ಷೆಯನ್ನ ಬೇಡಿದ್ದು, ಹೀಗೆ ಇವೆಲ್ಲವನ್ನು ಕೂಡ ವಿವರಿಸ್ತಾರೆ. ಇನ್ನು 8ನೇ ಅಧ್ಯಾಯದಲ್ಲಿ ಕಾಮಂದನ ಅತ್ಯಾಚಾರ, ಬ್ರಹ್ಮಹತ್ಯೆ ಮೊದಲಾದ ಘೋರ ಕೃತ್ಯಗಳ ವರ್ಣನೆ ನಡೆಯುತ್ತೆ. ಮುಪ್ಪು ಬಂದಾಗ ಅವನಿಗೆ ಸಮೃದ್ಧಿ ಪಶ್ಚಾತ್ತಾಪಗಳುಂಟಾಗಲು ತನ್ನ ಸರ್ವಸ್ವವನ್ನ ತ್ಯಜಿಸಿ ಜೀರ್ಣವಾಗಿದ್ದ ಒಂದು ದೇವಾಲಯವನ್ನ ಕಟ್ಟಿಸಿ ಅದರಲ್ಲಿ ಮಹಾಗಣಪತಿಯ ವಿಗ್ರಹವನ್ನ ಸ್ಥಾಪಿಸಿರ್ತಾನೆ. ಕಾಮಂದನ ಮರಣ ಹೇಗಾಗುತ್ತೆ? ಯಮದೂತರು ಅವನನ್ನ ಹಿಡಿದೆಳೆದೊಯ್ದು ಚಿತ್ರಗುಪ್ತ ಹಾಗೂ ಯಮರಾಜನ ಸನ್ನಿಧಿಯಲ್ಲಿ ನಿಲ್ಲಿಸ್ತಾರೆ. ಇವನ ಪಾಪ ಪುಣ್ಯಗಳ ವಿಮರ್ಶೆ ನಡೆದು ಇವನು ಇಷ್ಟದಂತೆ ಪುಣ್ಯಫಲವನ್ನೇ ಮೊದಲು ಭೋಗಿಸುವಂತೆ ಯಮನು ಅನುಮತಿಯನ್ನ ಕೊಡ್ತಾನೆ.
ಭೃಗುಮುನಿಗಳು ಹೇಳಿದ ತನ್ನ ಪೂರ್ವಜನ್ಮದ ಕಥೆಯನ್ನ ಸೋಮಕಾಂತನು ನಂಬದೇ ಇರಲು ಅವನ ದೇಹದಿಂದ ಬಣ್ಣ ಬಣ್ಣಗಳಿಂದ ಕೂಡಿದ ಪಕ್ಷಿಗಳು ಹೊರ ಹೊರಟು ಅವನ ದೇಹದ ಮಾಂಸವನ್ನ ಕಿತ್ತು ತಿನ್ನಲಾರಂಭಿಸ್ತಾರೆ. ಈ ಯಾತನೆಯನ್ನ ತಡೆಯಲಾರದೆ ರಾಜನು ಮುನಿಗಳಿಗೆ ಮೊರೆ ಇಡ್ತಾನೆ. ಋಷಿಗಳು ಹುಂಕಾರದಿಂದ ಆ ಪಕ್ಷಿಗಳನ್ನೆಲ್ಲ ಗದರಿಸಿ ಓಡಿಸ್ತಾರೆ. ಇನ್ನು 9ನೇ ಅಧ್ಯಾಯ. ಭೃಗುಮುನಿಗಳು ಒಂದು ಕ್ಷಣ ಧ್ಯಾನಿಸಿ ನೋಡಿ ರಾಜನ ದುಷ್ಕರ್ಮಗಳಿಗಾಗಿ ಮರುಗುತ್ತಾರೆ. ಹೇಗಾದರೂ ಸೋಮಕಾಂತನನ್ನು ಉದ್ಧರಿಸಬೇಕೆಂದು ನಿಶ್ಚಯಿಸಿ ತನ್ನ ಕಮಂಡಲೋದಕದಿಂದ ರಾಜನನ್ನ ಪ್ರೋಕ್ಷಣೆ ಮಾಡ್ತಾರೆ. ರಾಜನ ಮೂಗಿನಿಂದ ಹೊಳ್ಳೆಗಳಿಂದ ಭಯಂಕರವಾದಂತಹ ಒಂದು ಆಕೃತಿ ಹೊರಬರುತ್ತೆ. ಆ ಅದ್ಭುತವನ್ನ ಕಂಡು ಆಶ್ರಮವಾಸಿಗಳೆಲ್ಲರೂ ಕೂಡ ಹೆದರಿ ಓಡೋಗ್ತಾರೆ. ಭೃಗು ಋಷಿಗಳ ತಪೋಮಹಿಮೆಗೆ ಪಾಪಪುರುಷನು ಭಯಗೊಂಡು ಸುಟ್ಟು ಮಾವಿನ ಮರದ ಅಡಿಯಲ್ಲಿ ಅಡಗಿಕೊಳ್ತಾನೆ. ಅವನು ಅಡಗಿದ ಸ್ಥಳದಲ್ಲೇ ಕುಳಿತು ಸುಟ್ಟು ಹೋದ ಮಾವಿನ ಮರವು ಪುನಃ ಚಿಗುರೊಡೆಯುವವರೆಗೂ ಶ್ರೀ ಗಣೇಶನ ಮೂಲ ಮಂತ್ರವನ್ನು ಜಪಿಸಬೇಕೆಂದು, ಶ್ರೀ ಗಣಪತಿಯ ದಿವ್ಯ ಪುರಾಣವನ್ನು ಕೇಳುವೆನೆಂದು ಸಂಕಲ್ಪಿಸಬೇಕೆಂದು ರಾಜನಿಗೆ ಮುನಿಗಳು ಹೇಳ್ತಾರೆ. ಗಣೇಶ ಪುರಾಣವೆಂಬುದು ಅಶ್ರುತಪೂರ್ವವಾದದರಿಂದ ಮಹಾತ್ಮರಾದ ತಾವೇ ಇದನ್ನು ವಿವರಿಸಬೇಕೆಂದು ರಾಜನು ಪ್ರಾರ್ಥನೆ ಮಾಡ್ತಾನೆ. ಅದಕ್ಕೆ ಮುನಿಗಳು ಶ್ರೀ ಗಣೇಶ ಪುರಾಣವನ್ನು ಹೇಳುವುದಾಗಿ ಒಪ್ಪಿದ್ದು, ರಾಜನು ಸ್ನಾನ ಮಾಡಿ ಸಂಕಲ್ಪ ಮಾಡಿದೊಡನೆ ನಿಯಮಾನುಸಾರವಾಗಿ ಮೊದಲಿನಂತೆ ತೇಜಸ್ವಿಯಾಗಿ ಶೋಭಿಸ್ತಾನೆ. ಗಣೇಶನ ಮಹಿಮಾ ವರ್ಣನೆ ನಡೆಯುತ್ತೆ. ಈ ಪುರಾಣವನ್ನ ಅಭಕ್ತರಿಗೆ ತಿಳಿಸದೆ ಅತಿ ರಹಸ್ಯವಾಗಿಟ್ಟಿರಬೇಕು. ಇದನ್ನು ದುಃಖಿತನಾದ ದಕ್ಷನು ಮುದ್ಗಲರಿಂದ ಕೇಳಿದನು. ಕಲಿಯುಗದಲ್ಲಿ ಧರ್ಮಭ್ರಷ್ಟರ ಉದ್ಧಾರಕ್ಕಾಗಿ ವ್ಯಾಸರು ಇದನ್ನು ನಿರೂಪಿಸ್ತಾರೆ. ಇನ್ನು 10ನೇ ಅಧ್ಯಾಯ. ಗರ್ವಿಷ್ಠರಾದಂತಹ ವ್ಯಾಸರು ಪುರಾಣಗಳನ್ನು ರಚಿಸುವ ಮುನ್ನ ಮಂಗಳಾಚರಣೆಗಳನ್ನ ಮಾಡಲಿಲ್ಲವಾದ್ದರಿಂದ ವಿಘ್ನಗಳು ಮುನಿಗಳನ್ನ ಮುತ್ತುತ್ತಿರ್ತವೆ. ಇದಕ್ಕೆ ಕಾರಣವನ್ನ ತಿಳಿಯಲು ಪಾರಾಶರ್ಯರು ಒಮ್ಮೆ ಸತ್ಯಲೋಕಕ್ಕೆ ಹೋಗಿ ಅಲ್ಲಿ ಪೂಜಿತರಾಗಿ ಬ್ರಹ್ಮನನ್ನ ಕುರಿತು ಪ್ರಶ್ನಿಸ್ತಾರೆ. ವ್ಯಾಸರ ಮಹಿಮಾ ವರ್ಣನೆ ನಡೆಯುತ್ತೆ. ಯಾವ ಕೆಲಸವನ್ನ ಮಾಡಬೇಕಾದ್ರೂ ಒಳ್ಳೆಯದು ಯಾವುದು ಎಂಬುದನ್ನು ಚೆನ್ನಾಗಿ ತಿಳಿದು ಮಾಡಬೇಕು. ದುರಹಂಕಾರದಿಂದ ವರ್ತಿಸದಕ್ಕಾಗಿ ಗರುಡನಿಗೆ ಉಂಟಾದ ಕಷ್ಟ ಮತ್ತು ಅವನ ಪೂರ್ವೋತ್ತರ ಇತಿಹಾಸ, ದುರ್ಯೋಧನ ಪರಶುರಾಮ ಇವರ ಮಾತ್ಸರ್ಯದಿಂದ ಕೂಡಿ ನಡೆಸಿದ ಕೆಲಸಗಳನ್ನ ಉದಾಹರಿಸಿ ಮನುಷ್ಯನು ಮಾತ್ಸರ್ಯವನ್ನು ತ್ಯಜಿಸಬೇಕು. ನೀನು ಗ್ರಂಥಾರಂಭದ ಸಮಯದಲ್ಲಿ ಅದೌ ಸಂಪೂಜ್ಯನಾದ ಮಹಾಗಣಪತಿಯ ಆರಾಧನೆಯನ್ನ ದುರ್ಲಕ್ಷಿಸದೆ ಆದ್ದರಿಂದ ನಿನ್ನ ಬುದ್ಧಿಯು ಕುಂಠಿತವಾಗಿದೆ. ಶ್ರೀ ಗಣೇಶನನ್ನ ಶರಣು ಹೋಗು, ನಿನ್ನ ಇಷ್ಟಾರ್ಥವು ನೆರವೇರುವುದು ಎಂದು ಬ್ರಹ್ಮನು ಉತ್ತರಿಸ್ತಾನೆ. ಗಣೇಶನನ್ನ ಈ ಮೊದಲು ಯಾರು ಯಾರು ಅರ್ಚಿಸಿದ್ದಾರೆ ಎಂಬ ವ್ಯಾಸರ ಪ್ರಶ್ನೆಗೆ ಉತ್ತರವನ್ನ ಹೇಳುವುದಾಗಿ ಬ್ರಹ್ಮನು ಆಶ್ವಾಸನೆ ಕೊಡ್ತಾನೆ. ಇನ್ನು 11ನೇ ಅಧ್ಯಾಯದಲ್ಲಿ ಗಣೇಶನ ಮೂಲ ಮಂತ್ರಗಳು ಎಣಿಸಲಾರದಷ್ಟು ಇವೆ. ಇವನ್ನ ಪರಶಿವನು ಮಾತ್ರ ಬಲ್ಲನು. ನಾನು ಸ್ವಲ್ಪ ಮಟ್ಟಿಗೆ ತಿಳಿದಿದ್ದೀನಿ. ಇವುಗಳಲ್ಲಿ 6 ಅಕ್ಷರ ಹಾಗೂ ಏಕಾಕ್ಷರದ ಮಂತ್ರಗಳು ಶೀಘ್ರವಾಗಿ ಫಲಗಳನ್ನು ಕೊಡತಕ್ಕವು. ಷಡಕ್ಷರದ ಮಂತ್ರೋದ್ಧಾರ ಪ್ರಯೋಗವಿಧಿ, ದೇವನು ಪ್ರತ್ಯಕ್ಷನಾಗುವವರೆಗೂ ಈ ಮಂತ್ರಗಳನ್ನು ನಿಯಮದಿಂದ ಜಪಿಸಬೇಕು. ಜಪಿಸಬೇಕಾದ ವಿಧಾನ, ಸ್ಥಳ ನಿರ್ದೇಶ, ದೇವನ ವಿಷಯದಲ್ಲಿ ತಿರಸ್ಕಾರ ಭಾವನಿಟ್ಟವರಿಗೆ, ನಾಸ್ತಿಕರಿಗೂ ಈ ಮಂತ್ರವನ್ನ ಉಪದೇಶಿಸಬಾರದು. ಭಕ್ತಿಯುತನಾಗಿ ಜಪಿಸುವವನಿಗೆ ಲಭಿಸಬಹುದಾದಂತಹ ಉತ್ತಮ ಫಲ ಇವುಗಳ ಬಗ್ಗೆ ವರ್ಣನೆ ಮಾಡಿದ್ದಾರೆ. ಇನ್ನು 12ನೇ ಅಧ್ಯಾಯ ವ್ಯಾಸರು ಬ್ರಹ್ಮನನ್ನ ವರ್ಣಿಸಿದ್ದು ಮತ್ತು ಶ್ರೀಗಣೇಶನನ್ನ ಆರಾಧಿಸಿ ಸದ್ಗತಿಯನ್ನು ಪಡೆದ ಮಹಾತ್ಮರ ಕಥೆಗಳನ್ನ ತನಗೆ ವಿವರಿಸಿ ಹೇಳಬೇಕೆಂದು ಪ್ರಶ್ನಿಸ್ತಾರೆ. ಭಗವಂತನ ನಿಜವಾದ ಸ್ವರೂಪವನ್ನ ಬ್ರಹ್ಮನು ವ್ಯಾಸರಿಗೆ ವಿವರಿಸಿದ್ದು, ದೇವತೆಗಳು, ಸಿದ್ಧರು, ಮುನಿಗಳು, ರಾಕ್ಷಸರು, ಕಿನ್ನರರು, ಗಂಧರ್ವರು, ಚಾರಣರು, ಸರ್ಪಗಳು, ಯಕ್ಷರು, ಗುಹ್ಯಕರು ಇವರ ಸ್ವರೂಪಗಳ ವರ್ಣನೆ ನಡೆಯುತ್ತೆ. ಪರ್ವದ ಸ್ವರೂಪ, ದೇವನ ಸ್ವರೂಪವನ್ನ ಆದಿಮೂರ್ತಿಗಳೆನಿಸಿದ ಬ್ರಹ್ಮ, ಶಿವ, ನಾರಾಯಣರ ಸೃಷ್ಟಿ, ಅವರು ತಮ್ಮ ಕರ್ತವ್ಯಗಳಾವುವು ಎಂದು ತಿಳಿಯಲು ದೇವನನ್ನ ಹುಡುಕಿದ್ದು, ಎಲ್ಲೆಡೆಯಲ್ಲೂ ಸುತ್ತಿ ಕೊನೆಗೆ ಪಾತಾಳಕ್ಕೆ ಬಂದು ಅಲ್ಲಿಯೂ ದೇವನು ದೊರೆಯದಿರಲು ಸಹಸ್ರ ವರ್ಷಗಳವರೆಗೆ ಉಗ್ರವಾಗಿ ತಪಸ್ಸನ್ನ ಮಾಡ್ತಾರೆ. ದೇವನ ದರ್ಶನ ಲಭಿಸದೆ ಹೋಗಲು ಪುನಃ ದೇವನನ್ನ ಅರಸುತ್ತಾ ಅಲೆದಾಡಿ ಒಂದು ದೊಡ್ಡ ಜಲಾಶಯದಲ್ಲಿ ಹಿಂದೆಂದು ಕಂಡರಿಯದಂತಹ ತೇಜೋಮಂಡಲವನ್ನ ಕಂಡು ಇದೇನೆಂದು ತಿಳಿಯಲಾರದೆ ಆಕಾಶ ಮಾರ್ಗವಾಗಿ ಆ ತೇಜಸ್ಸಿನ ನಡುವೆ ಪ್ರವೇಶ ಮಾಡ್ತಾರೆ. ಹಸಿವು ಬಾಯಾರಿಕೆಗಳಿಂದ ಬಳಲಿದ ತ್ರಿಮೂರ್ತಿಗಳಿಗೆ ದೇವನು ದರ್ಶನವನ್ನ ನೀಡ್ತಾನೆ. ದೇವನ ಸಗುಣ ಮೂರ್ತಿಯ ವರ್ಣನೆ ನಡೆಯುತ್ತೆ. ಶ್ರೀಮೂರ್ತಿಗಳು ದೇವನಿಗೆ ವಂದಿಸ್ತಾರೆ. ಇನ್ನು 13ನೇ ಅಧ್ಯಾಯದಲ್ಲಿ 5 ತಲೆಗಳುಳ್ಳ ಶಿವನು, 4 ತಲೆಗಳುಳ್ಳ ಬ್ರಹ್ಮನು, ಸಹಸ್ರಾರು ರೂಪಗಳನ್ನ ತಳೆಯಬಲ್ಲ ಹರಿಯು ಈ ದೇವನನ್ನ ಹೇಗೆ ಬಣ್ಣಿಸಿದ್ರು ಎಂದು ವ್ಯಾಸರು ಪ್ರಶ್ನೆ ಮಾಡ್ತಾರೆ. ತ್ರಿಮೂರ್ತಿಗಳು ದೇವನನ್ನ ವರ್ಣಿಸಿದ ವಿವರಣೆ ಇದೆ. ಇವರ ಸ್ತುತಿಯಿಂದ ಸಂತುಷ್ಟನಾದ ಗಣಪನು ವರಗಳನ್ನು ಕೊಡುವುದಾಗಿ ಹೇಳ್ತಾನೆ. ಆಗ ತ್ರಿಮೂರ್ತಿಗಳು ತಮ್ಮ ಕರ್ತವ್ಯಗಳೇನೆಂದು ಆಜ್ಞಾಪಿಸಬೇಕೆಂದು ವಿಜ್ಞಾಪಿಸ್ತಾರೆ. ಸೃಷ್ಟಿ, ಸ್ಥಿತಿ ಮತ್ತು ಸಂಹಾರ ಈ ಕಾರ್ಯಗಳನ್ನು ನೀವು ಕ್ರಮವಾಗಿ ಮಾಡಿರೆಂದು ಅದಕ್ಕೆ ಬೇಕಾಗುವ ಸಾಮರ್ಥ್ಯವನ್ನು ದಯಪಾಲಿಸುವುದಾಗಿಯೂ ದೇವನು ಬ್ರಹ್ಮ, ವಿಷ್ಣು, ಮಹೇಶರಿಗೆ ತಿಳಿಸ್ತಾನೆ. ಅಲ್ಲದೆ ವೇದಶಾಸ್ತ್ರಗಳ ಮರ್ಮವನ್ನ ಆರುಹಿ ಸೃಷ್ಟಿ ಸಾಮರ್ಥ್ಯವನ್ನ ಬ್ರಹ್ಮನಿಗೂ ಸ್ವಚ್ಛಂದ ರೂಪವನ್ನು ತಳೆಯುವ ಶಕ್ತಿ ಮತ್ತು ವರ್ಣಗಳ ಮೂಲ ಮಂತ್ರೋಪದೇಶ ಇವನ ಮಹಾವಿಷ್ಣುವಿಗೂ ಮತ್ತು ಜಗತ್ಸಂಹರಣ ಶಕ್ತಿಯನ್ನು ಶಿವನಿಗೂ ದಯಪಾಲಿಸ್ತಾನೆ. ಹಿಂದೆಂದೂ ಕಂಡರಿಯದ ಸೃಷ್ಟಿಯನ್ನ ಹೇಗೆ ರಚಿಸಲಿ ಎಂದು ಬ್ರಹ್ಮನು ದೇವನನ್ನ ಕೇಳಲು ತನ್ನನ್ನು ತನ್ನ ದೇಹದೊಳಗೆ ಶ್ವಾಸದಿಂದ ಎಳೆದುಕೊಂಡು ಅಡಗಿರತಕ್ಕ ಸೃಷ್ಟಿ ವೈಚಿತ್ರ್ಯವನ್ನ ತೋರಿಸ್ತಾನೆ. ಬ್ರಹ್ಮನು ಅಲ್ಲಿ ಕಂಡ ದೃಶ್ಯಗಳ ವರ್ಣನೆ ಇದೆ. ಈ ಅದ್ಭುತ ದೃಶ್ಯವನ್ನ ಕಂಡು ಬೆರಗಾದ ಬ್ರಹ್ಮನು ದೇವನನ್ನ ಸ್ತುತಿಸ್ತಾನೆ. ದೇವನು ಇವನನ್ನ ಪುನಃ ನಿಶ್ವಾಸದ ಮೂಲಕ ತನ್ನ ಜಠರದಿಂದ ಹೊರಕ್ಕೆ ತಂದು ಬಿಡ್ತಾನೆ. ಮುಂದೆ 14ನೇ ಅಧ್ಯಾಯದಲ್ಲಿ ಬ್ರಹ್ಮನು ಮುಂದೆ ಏನನ್ನು ಮಾಡಿದನೆಂಬುದಾಗಿ ಸೋಮಕಾಂತರಾಜರ ಪ್ರಶ್ನೆ ಮಾಡ್ತಾರೆ. ಬ್ರಹ್ಮನನ್ನ ವಿಘ್ನಗಳು ನಾನಾ ಪರಿಯಿಂದ ಪೀಡಿಸಿದ ವಿವರಣೆ ಇದೆ. ಇದರಿಂದ ನಿರ್ವಿಣ್ಣನಾದ ಬ್ರಹ್ಮನು ತನ್ನನ್ನು ಈ ವಿಪತ್ತಿನಿಂದ ಬಿಡಿಸೆಂದು ಬೇಡಿಕೊಂಡಿದ್ದ. ವಿಘ್ನಗಳು ದೂರವಾಗುವೆಂಬುದನ್ನು ಅಶರೀರವಾಣಿಯು ನುಡಿಯಿತು. ಅವು ಓಡಿ ಹೋಗುವು. ಮಂತ್ರೋಪದೇಶವಿಲ್ಲದೆ ಹೇಗೆ ತಪಸ್ಸನ್ನ ಮಾಡಲೆಂದು ಬ್ರಹ್ಮನು ನೀರಿನ ನಡುವೆ ತಿರುಗಾಡುತ್ತಾ ದೇವನ ದಿವ್ಯ ವಿಗ್ರಹವನ್ನು ಚಿಂತಿಸ್ತಾನೆ. ಆಗ ಅಶರೀರವಾಣಿಯಿಂದ ವಟವನ್ನು ನೋಡು ಎಂಬ ನುಡಿಯನ್ನ ಕೇಳಿ ಬಹಳ ಚಿಂತಾತುರನಾಗುತ್ತಾನೆ. ಇನ್ನು 15ನೆಯ ಅಧ್ಯಾಯ. ಭೃಗುಮುನಿಗಳು ಸೋಮಕಾಂತ ರಾಜನಿಗೆ ಬ್ರಹ್ಮ ವ್ಯಾಸರ ಸಂವಾದದಿಂದ ಮುಂದಿನ ಕಥೆಯನ್ನು ವಿವರಿಸಿ ಹೇಳ್ತಾರೆ. ಬ್ರಹ್ಮನು ಒಂದು ಅತ್ಯದ್ಭುತವಾದ ಸ್ವಪ್ನವನ್ನ ಕಾಣ್ತಾನೆ. ಮಹಾಪ್ರಳಯದ ಆ ಸಮಯದಲ್ಲಿ ಸ್ಥಾವರ ಜಂಗಮ ಎಲ್ಲ ವಸ್ತುಗಳು ನಷ್ಟವಾಗಿರುವಾಗ ಈ ವಟವೃಕ್ಷ ಮಾತ್ರ ಹೇಗೆ ಉಳಿಯಿತೆಂದು ಸಂಶಯ ಪಡುತ್ತಿರುವಲ್ಲಿ ಅವನಿಗೆ ವಟವೃಕ್ಷದ ಒಂದು ಎಲೆಯಲ್ಲಿ ಸರ್ವಾಭರಣ ಭೂಷಿತನು, ಅಲೌಕಿಕ ಸೌಂದರ್ಯದಿಂದ ತುಂಬಿದವನೂ ಆದ ಒಬ್ಬ ಚಿಕ್ಕ ಬಾಲಕನು ಗೋಚರಿಸ್ತಾನೆ. ಆ ಬಾಲಕನಿಗೆ 4 ಬಾವು 1 ಹಲ್ಲು ಇರುತ್ತದೆ. ಏಕದಂತ ಶಬ್ದ ವಚನ. ಆ ಬಾಲಕನು ತನ್ನ ಸೊಂಡಲಿನಿಂದ ಬ್ರಹ್ಮನ ತಲೆಯ ಮೇಲೆ ನೀರನ್ನೆರಚಿದ್ದಕ್ಕೆ ಹಾಸ್ಯ ಮಾಡಿ ಬ್ರಹ್ಮನು ನಕ್ಕಿರ್ತಾನೆ. ಆಗ ಬಾಲಕನು ಬ್ರಹ್ಮನಿಗೆ ಅವನ ಪ್ರಕೃತ ಸ್ಥಿತಿಯನ್ನು ವರ್ಣಿಸಿ ಅದರಿಂದ ಪಾರಾಗುವ ಒಂದು ಉಪಾಯವನ್ನು ಸೂಚಿಸುವುದಾಗಿ ಹೇಳಿ ಏಕಾಕ್ಷರ ಮಂತ್ರವನ್ನು ಭಕ್ತಿಯಿಂದ ಜಪಿಸಿದರೆ ಪ್ರತ್ಯಕ್ಷನಾಗುವೆನೆಂದು ತಿಳಿಸಿದಂತೆ ಆದದ್ದು. ಅಷ್ಟರಲ್ಲಿ ಸ್ವಪ್ನವು ಕಳೆಯಲು ಬ್ರಹ್ಮನು ಸ್ವಾಪ್ನಿಕ ವಿಷಯವನ್ನೆಲ್ಲ ಸ್ಮರಿಸಿಕೊಂಡು ಬಾಹ್ಯಾಭ್ಯಂತರ ಕಣಗಳನ್ನೆಲ್ಲ ಸ್ಮರಿಸಿಕೊಂಡು ನಿಗ್ರಹಿಸಿ ಕಠಿಣವಾಗಿ ತಪಸ್ಸನ್ನು ಮಾಡ್ತಾನೆ. ಬ್ರಹ್ಮನ ಕಠಿಣ ತಪಸ್ಸಿನಿಂದ ಲೋಕಗಳೆಲ್ಲವೂ ಪ್ರಕ್ಷುಬ್ಧಗೊಳ್ಳಲು ದೇವನು ಪ್ರತ್ಯಕ್ಷನಾಗ್ತಾನೆ. ದೇವನ ವರ್ಣನೆ ವರಗಳನ್ನು ಕೊಡುವುದಾಗಿ ದೇವನು ಹೇಳಲು ಬ್ರಹ್ಮನು ಶ್ರೀ ಗಣನಾಯಕನನ್ನ ಅನನ್ಯ ಸಾಧಾರಣವಾಗಿ ಬಣ್ಣಿಸಿ ನಿರಂತರ ಭಕ್ತಿ ಇರುವಂತೆಯೂ ಸೃಷ್ಟಿಕಾಲಕ್ಕೆ ತೊಂದರೆಯಾಗದಂತೆ ವಿಘ್ನಗಳನ್ನು ಪರಿಹರಿಸಬೇಕೆಂದು ಬೇಡ್ಕೊಳ್ತಾನೆ. ದೇವನು ವರಗಳನ್ನು ನೀಡಿದ್ದು ಬ್ರಹ್ಮನು ದೇವನನ್ನ ಭಕ್ತಿಯಿಂದ ಪೂಜಿಸಿ ದಕ್ಷಿಣಾ ಸಮರ್ಪಣೆಯ ಸಂದರ್ಭದಲ್ಲಿ ಸಿದ್ಧಿ ಬುದ್ಧಿ ಎಂಬ ಇಬ್ಬರು ಸುಂದರಾಕೃತಿಯ ಕನ್ಯೆಯರನ್ನ ಸೃಜಿಸಿ ದೇವನಿಗೆ ಅರ್ಪಿಸ್ತಾನೆ. ದೇವನು ಅವರೊಡನೆ ಅಂತರ್ಧಾನವನ್ನು ಹೊಂದಿದ್ದುದು. ಇನ್ನು 16ನೆಯ ಅಧ್ಯಾಯ. ಮುಂದಿನ ಕಥಾಸಂಗತಿನ ವಿವರಿಸಬೇಕೆಂದು ರಾಜನು ಭೃಗುಮುನಿಗಳನ್ನು ಪ್ರಶ್ನಿಸ್ತಾನೆ. ಭೃಗುಮುನಿಗಳು ಸಿದ್ಧಿಕ್ಷೇತ್ರದ ಮಹಿಮೆಯನ್ನು ವರ್ಣಿಸಿದ್ದು, ಬ್ರಹ್ಮನ ಮಾನಸ ಪುತ್ರರ ಹೆಸರುಗಳು, ಬ್ರಹ್ಮನು ಮೊದಲು ಸೃಜಿಸಿದ ಮಾನಸ ಪುತ್ರರಿಗೆ ಸೃಷ್ಟಿಯನ್ನು ಮುಂದುವರಿಸಲು ಆಜ್ಞಾಪಿಸಿದ್ದು, ಅವರು ಜ್ಞಾನ ಸಂಪನ್ನರಾದ್ದರಿಂದ ಸೃಷ್ಟಿ ಕಾರ್ಯದಲ್ಲಿ ಅನಾಸಕ್ತರಾಗಲು ಬ್ರಹ್ಮನ ಸನಕಾದಿಗಳನ್ನು ಸೃಷ್ಟಿಸಿ ಅವರಿಗೆ ಸೃಷ್ಟಿ ಕಾರ್ಯವನ್ನು ಮುಂದುವರಿಸಲು ಹೇಳಿರುವುದು, ಅವರೂ ಸಹ ತನ್ನ ಸಂಕಲ್ಪಕ್ಕೆ ನೆರವಾಗದಿರಲು ಬ್ರಹ್ಮನು ವಿಧಿಯಿಲ್ಲದೆ ತಾನೇ ಸೃಷ್ಟಿಯ ಕೆಲಸವನ್ನು ಮುಂದುವರಿಸಬೇಕಾಗುತ್ತೆ. ಆ ಸೃಷ್ಟಿಯ ವಿವರಣೆಯಲ್ಲಿದೆ. ಕೆಲಕಾಲ ಹೀಗೆಯೇ ಕಳೆಯಲು ಯೋಗಾನಿದ್ರಾಸಕ್ತನಾಗಿದ್ದಂತಹ ವಿಷ್ಣುವಿನ ಕಿವಿಯ ಗುಗ್ಗೆಯಿಂದ ಮಧುಕೈಟಭರೆಂಬ ರಾಕ್ಷಸರಿಬ್ಬರು ಜನಿಸಿ ಬ್ರಹ್ಮನನ್ನು ತಿನ್ನಲು ಪ್ರಯತ್ನಿಸ್ತಾರೆ. ರಾಕ್ಷಸರ ಪರಾಕ್ರಮನ ವರ್ಣನೆ ನಡೆದಿದೆ. ಬ್ರಹ್ಮನು ರಾಕ್ಷಸರ ಭಯಂಕರ ಪ್ರವೃತ್ತಿಗೆ ಭಯಗೊಂಡು ದೇವನನ್ನು ಅರಸಿ ನಿದ್ರಾದೇವಿಯನ್ನು ಸ್ತುತಿಸ್ತಾನೆ. ಸ್ವರಗಳು, ಕಾಲರಾತ್ರಿ ಕ್ಷಪ ಇವುಗಳ ವಿವರಣೆ ಇದೆ. ಇನ್ನು 17ನೆಯ ಅಧ್ಯಾಯದಲ್ಲಿ ಮಹಾವಿಷ್ಣುವು ಎಚ್ಚರಗೊಳ್ಳುವುದರ ಒಳಗಾಗಿ ರಾಕ್ಷಸರಿಬ್ಬರು ನಡೆಸಿದ ಹಾವಳಿಯ ವಿವರಣೆ ನೀಡಿದ್ದಾರೆ. ದೇವನು ಎದ್ದು ರಾಕ್ಷಸರನ್ನ ಯುದ್ಧಕ್ಕೆ ಕರೆದದ್ದು, ಬಲಿಷ್ಠರಾದ ಅಸುರರು ದೇವನೊಡನೆ ಮಲ್ಲ ಯುದ್ಧವನ್ನ ಮಾಡಬಯಸಿದ್ದು, ಯುದ್ಧದ ವರ್ಣನೆ. ರಾಕ್ಷಸರು ಸೋಲದೆ ಹೋಗಲು ದೇವನು ಗಂಧರ್ವನ ರೂಪವನ್ನು ತಳೆದು ಕೈಲಾಸಗಿರಿಯ ತಪ್ಪಲಿಗೆ ಬಂದು ಮಂಜುಳ ಸ್ವರದಿಂದ ಗಾನ ಮಾಡತೊಡಗಿದ್ದು, ಗಾನಮಗ್ಧನಾದಂತಹ ಮಹಾದೇವನು ನಿಕುಂಭ ಪುಷ್ಪದಂತಹ ಇವರನ್ನು ಗಾಯಕನಿದ್ದ ವನಪ್ರದೇಶಕ್ಕೆ ಕಳಿಸಿ ಅವನನ್ನು ತನ್ನ ಬಳಿಗೆ ಕರೆಸಿಕೊಂಡಿದ್ದು. ಪರಮೇಶ್ವರನ ವರ್ಣನೆ. ಹರಿಯು ದೇವನನ್ನ ಸ್ತುತಿಸಿ ತನ್ನ ಮಧುರ ಗಾನದಿಂದ ಸ್ಕಂದ, ಗಣೇಶ್ವರ ದೇವಿ ಮೊದಲಾದವರನ್ನ ಸಂತೋಷಗೊಳಿಸಿದುದು. ಹರನು ವರಗಳನ್ನು ಬೇಡುವಂತೆ ನಾರಾಯಣನಿಗೆ ಹೇಳಲು ನಡೆದ ಸಂಗತಿಯನ್ನೆಲ್ಲ ದೇವರು ಹರನಿಗೆ ತಿಳಿಸಿದ್ದು. ಭರ್ಗ ಶಬ್ದ ನಿರ್ವಚನ. ವಿನಾಯಕನನ್ನ ಆಧರಿಸಿ ಯುದ್ಧ ಸನ್ನದ್ಧನಾಗಲು ಹರನು ಹರಿಗೆ ಹೇಳಿದ್ದ ದೇವನು ಉಪಾಸನ ಕ್ರಮವನ್ನು ತಿಳಿಸಬೇಕೆಂದು ಕಮಲಾನಾಭನು ಕೇಳಲು ಏಕಾಕ್ಷರ ಷಡಕ್ಷರ ಮಂತ್ರಗಳಲ್ಲಿ ಯಾವುದಾದರೂ ಒಂದು ಉಪದೇಶಿಸುವುದಾಗಿ ಹೇಳಿ ಷಡಕ್ಷರ ಮಂತ್ರವನ್ನು ಉಪದೇಶಿಸ್ತಾನೆ. ಹರಿಯು ಇದನ್ನು ಅನುಷ್ಠಾನ ಮಾಡಲು ತೆರಳ್ತಾನೆ. 18ನೇ ಅಧ್ಯಾಯ. ಶ್ರೀಹರಿಯ ಜಪಾನುಷ್ಠಾನದ ವಿವರಣೆಗಾಗಿ ಸೋಮಕಾಂತ ರಾಜನು ಪ್ರಶ್ನೆ ಮಾಡ್ತಾನೆ. ಭೃಗುಮುನಿಗಳು ಸಿದ್ಧಿಕ್ಷೇತ್ರವನ್ನು ವಿವರಿಸುತ್ತಾ ಮುಂದಿನ ಸಂಗತಿಯನ್ನು ವಿವರಿಸ್ತಾರೆ. ಷಡಕ್ಷರ ವಕ್ರತುಂಡ ಮಂತ್ರಕ್ಕೆ ಋಷ್ಯಾಧಿನ್ಯಾಸ, ಅಂಗನ್ಯಾಸ, ವರ್ಣನ್ಯಾಸ, ಭೂತಶುದ್ಧಿ, ಮಹಾಪಾತಕ ಉಪಪಾತಕಗಳ ವಿವರಣೆ, ಪ್ರಾಣಾಯಾಮ ವಿಧಿ, ಅಂತರ್ಮಾತು ಕನ್ಯಾಸ, ಬಹಿರ್ಮಾತು ಕನ್ಯಾಸ, ಪ್ರಾಣ ಪ್ರತಿಷ್ಠೆ ಇವುಗಳ ವಿವರಣೆ. ನಾರಾಯಣನ ಏಕಾಗ್ರ ಭಕ್ತಿಗೆ ಮೆಚ್ಚಿದ ಶ್ರೀ ಗಣೇಶನು ಪ್ರತ್ಯಕ್ಷನಾಗ್ತಾನೆ. ಹರಿಕೃತ ಗಣೇಶನ ಸ್ತುತಿ, ಮಧುಕೈಟಭರನ್ನು ಮತ್ತು ಇತರ ರಾಕ್ಷಸರನ್ನು ಕೊಲ್ಲುವುದಕ್ಕೆ ಶಕ್ತಿಯನ್ನಿರುವಂತೆ ಪ್ರಾರ್ಥಿಸಿದ್ದು, ಅದರಂತೆ ದೇವನು ವರವನ್ನು ಅನುಗ್ರಹಿಸಿ ಅಲ್ಲಿಯೇ ಅಂತರ್ಹಿತನಾದುದು. ಆಗ ಶ್ರೀಹರಿಯು ದಿವ್ಯವಾದ ಒಂದು ಮಂದಿರವನ್ನು ಕಟ್ಟಿಸಿ ಗಂಡಕಿ ಶಿಲೆಯಿಂದ ನಿರ್ಮಿತವಾದಂತಹ ಗಣೇಶನ ಮೂರ್ತಿಯನ್ನು ಅಲ್ಲಿ ಸ್ಥಾಪಿಸಿ ಸಿದ್ಧಿವಿನಾಯಕ ಎಂದು ಹೆಸರು ನೀಡ್ತಾರೆ. ಶ್ರೀಹರಿಯ ಮಧುಕೈಟಭರೊಡನೆ ಪುನಃ ಹೋರಾಡಿದ್ದು, ಆಗಲೂ ಅವರು ಸೋಲದಿರಲು ಯುಕ್ತಿಯನ್ನು ಹೂಡಿ ಅವರಿಗೆ ವರವನ್ನು ಕೊಟ್ಟು ಮತ್ತಾರಾದ ದೈತ್ಯರು ನಾವೇ ವರವನ್ನು ಕೊಡುವೆವೆಂದು ಹೇಳಲು ಅವರನ್ನು ತಾನು ಕೊಲ್ಲುವಂತೆ ವರವನ್ನು ಕೊಡಬೇಕೆಂದು ಬೇಡಿದ್ದು, ಮಾತಿಗೆ ಕಟ್ಟು ಬಿದ್ದ ರಕ್ಕಸರು ಭೂಮಿ ಜಲ ಇವು ಎಲ್ಲೆಲ್ಲಿವೋ ಆ ಸ್ಥಳದಲ್ಲಿ ನೀನು ನಮ್ಮನ್ನು ಒದಿಸು ಎಂದು ಒಪ್ಪಲು ಅವರನ್ನು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಚಕ್ರದಿಂದ ತಲೆಗಳನ್ನು ಕತ್ತರಿಸಿದ್ದು, ಶ್ರೀ ಗಣಪತಿಯ ಮೂಲ ಮಂತ್ರ ಜಪದಿಂದ ತಾನು ಇಂತಹ ಶಕ್ತಿಯನ್ನು ಪಡೆದ ಸಂಗತಿಯನ್ನ ಋಷಿಗಳಿಗೂ ದೇವತೆಗಳಿಗೂ ವಿವರಿಸ್ತಾರೆ. ಇದು ಅದರ ಫಲಶ್ರುತಿ. ಇನ್ನು 19ನೇ ಅಧ್ಯಾಯದಲ್ಲಿ ಇದುವರೆಗೂ ಕೇಳಿದ ವಿವರಣೆಗಳಿಂದ ತೃಪ್ತರಾಗದೆ ವ್ಯಾಸರು ಸಿದ್ಧಿಕ್ಷೇತ್ರದ ಶ್ರೀ ಗಣೇಶನ ಮಹಿಮಾತಿಶಯವನ್ನ ಕೇಳಬೇಕೆಂದು ಬ್ರಹ್ಮನನ್ನ ಪುನಃ ಪ್ರಶ್ನಿಸ್ತಾರೆ. ಆಗ ಬ್ರಹ್ಮನು ಭೀಮಾ ಮಹಾರಾಜನ ಕಥೆಯನ್ನ ಹೇಳಲು ಆರಂಭಿಸ್ತಾರೆ. ಭೀಮಾ ಮಹಾರಾಜನ ಪರಾಕ್ರಮ, ರಾಜ್ಯ ವಿಭವಗಳ ವರ್ಣನೆ ನಡೆಯುತ್ತೆ. ರಾಜನಿಗೆ ಮಕ್ಕಳಿಲ್ಲದಿದ್ದರಿಂದ ಅವನ ವಿರಕ್ತನಾಗಿ ರಾಜ್ಯದ ಭಾರವನ್ನ ತನ್ನ ಮಂತ್ರಿಗಳಿಗೆ ವಹಿಸಿ ತಪಸ್ಸಿಗಾಗಿ ಅರಣ್ಯಕ್ಕೆ ಪತ್ನಿಯೊಡನೆ ತೆರಳ್ತಾನೆ. ಮಾರ್ಗವನ್ನ ಕ್ರಮಿಸುತ್ತಾ ಬ್ರಹ್ಮರ್ಷಿ ವಿಶ್ವಾಮಿತ್ರರ ಆಶ್ರಮಕ್ಕೆ ಬರ್ತಾನೆ. ವಿಶ್ವಾಮಿತ್ರರ ಪೂರ್ವೋತ್ತರಗಳ ವಿವರಣೆ ಇದೆ. ವಿಶ್ವಾಮಿತ್ರರ ಆಶ್ರಮ ಮತ್ತು ಆಶ್ರಮವಾಸಿಗಳೊಡನ ವರ್ಣನೆ. ನೀನು ಯಾರು, ಏತಕ್ಕಾಗಿ ಬಂದೆ ಎಂಬುದಾಗಿ ವಿಶ್ವಾಮಿತ್ರರು ಪ್ರಶ್ನಿಸಿದ್ದು, ರಾಜನು ತನ್ನ ಸಂಗತಿಯನ್ನು ವಿವರಿಸ್ತಾನೆ. ನೀನು ಕುಲಧರ್ಮಗಳನ್ನು ಉಲ್ಲಂಘಿಸಿರುವೆ, ನಿನ್ನ ಕುಲದೇವನ ಪೂಜೆಯನ್ನು ನೀನು ತ್ಯಜಿಸಿರುವ ಕಾರಣ ನಿನಗೆ ಸಂತತಿ ಇಲ್ಲದೆ ಹೋಗಿದೆ ಎಂದು ಹೇಳಿ ಅವನ ಪೂರ್ವಜನ್ಮದ ವೃತ್ತಾಂತವನ್ನೆಲ್ಲ ವಿವರಿಸ್ತಾರೆ.
ದಕ್ಷನ ಉತ್ಪತ್ತಿ. ದಕ್ಷನು ರುಗ್ಣನಾದುದನ್ನು ಕಂಡು ಅವನ ತಾಯಿಯಾದ ಕಮಲೆಯು ಅವನನ್ನು ತ್ಯಜಿಸಿ ಹೋದದ್ದು, ಅವನ ತಂದೆಯಾದ ವಲ್ಲಭನು ಕಮಲೆಯ ಉದ್ಯಮನನ್ನ ತಡೆದು ಪುತ್ರನ ಆರೋಗ್ಯ ಪ್ರಾಪ್ತಿಗಾಗಿ ತಪವನ್ನಾಚರಿಸಿ ಚಿಕಿತ್ಸಾದಿಗಳನ್ನು ರಾಜವೈದ್ಯರ ಮೂಲಕ ನಡೆಸಿ ಪ್ರಯತ್ನಿಸೋಣವೆಂದು ಕಮಲಾದೇವಿಯನ್ನ ಸಂತೈಸ್ತಾರೆ. ಇನ್ನು 20ನೇ ಅಧ್ಯಾಯ. ವಲ್ಲಭರಾಜನು ಬ್ರಾಹ್ಮಣರು, ಸಾಧುಸಂತರು, ಜ್ಯೋತಿಷ್ಯರು, ವೇದವಿತ್ತರಾದಂತಹ ಆಸ್ಥಾನ ಪಂಡಿತರು ಇವರನ್ನು ಬರಮಾಡಿಕೊಂಡು ಅವರ ಸಲಹೆಯಂತೆ ಮಗುವಿಗೆ ದಕ್ಷನೆಂದು ಹೆಸರಿಡ್ತಾರೆ. ಜಪ, ಹೋಮ, ಚಿಕಿತ್ಸೆ ಮೊದಲಾದವನ್ನ ಏರ್ಪಡಿಸಿದ್ದಲ್ಲದೆ ತಾನೂ ಸಹ 12 ವರ್ಷಗಳವರೆಗೆ ತಪೋನಿರತನಾಗ್ತಾನೆ. ದಕ್ಷನು ಆರೋಗ್ಯವನ್ನ ಹೊಂದದೇ ಇರಲು ಅವನನ್ನ ರಾಣಿಯಾದ ಕಮಲೆಯನ್ನ ರಾಜ್ಯದಿಂದ ಹೊರಕ್ಕೆ ಕಳಿಸ್ತಾರೆ. ಕಮಲೆಯ ವಿಲಾಪ, ಸ್ತ್ರೀಯರ ಕಷ್ಟ ಸಹಿಷ್ಣುತೆಯ ವರ್ಣನೆ, ಕಮಲೆಯ ಅಲೆಯುತ್ತಿರುವಾಗ ಅವಳ ವಸ್ತ್ರಾಭರಣಗಳನ್ನು ಕಳ್ಳರು ಅಪಹರಿಸಿದ್ದು, ಭಿಕ್ಷಾವೃತ್ತಿಯಿಂದ ಜೀವಿಸುತ್ತಿದ್ದ ಕಮಲೆಗೆ ಅಕಸ್ಮಾತ್ ಮುದ್ಗಲ ಮಹರ್ಷಿಗಳ ದರ್ಶನವಾಗಿದ್ದು, ಅವರ ದೇಹದಿಂದ ಹೊರಟ ವಾಯುಸ್ಪರ್ಶದಿಂದ ದಕ್ಷನು ನಿರೋಗಿಯಾಗ್ತಾನೆ. ಅಂದಿನಿಂದ ಅವರಿಗೆ ಎಲ್ಲ ವಿಧದ ಅನುಕೂಲಗಳು ಒದಗಿ ಬರ್ತಾವೆ. ತನ್ನ ತಂದೆ ತಾಯಿಗಳ ವೃತ್ತಾಂತವನ್ನ ಒಬ್ಬ ಬ್ರಾಹ್ಮಣನು ಕೇಳಲು ದಕ್ಷನು ತನ್ನ ತಾಯಿಯಿಂದ ಸಕಲವನ್ನ ತಿಳಿದು ವಿಪ್ರನಿಗೆ ಹೇಳ್ತಾನೆ. ಒಮ್ಮೆ ನಗರದಲ್ಲಿ ತಿರುಗುತ್ತಿರುವಾಗ ಒಬ್ಬ ಬ್ರಾಹ್ಮಣನು ಗಣಪತಿ ಪೂಜೆಯನ್ನ ಮಾಡುತ್ತಿರುವುದನ್ನು ಕಂಡು ಇವರು ಭಕ್ತಿಭರಿತರಾಗಿ ತದೇಕ ಧ್ಯಾನದಲ್ಲಿ ಮಗ್ನರಾಗ್ತಾರೆ. ಆ ಬ್ರಾಹ್ಮಣನಿಂದ ಅಷ್ಟಾಕ್ಷರದ ಮಂತ್ರೋಪದೇಶವನ್ನ ಪಡೆದು ದೇವನನ್ನ ಕುರಿತು ಕಠಿಣವಾಗಿ ತಪಸ್ಸನ್ನು ಮಾಡ್ತಾರೆ. ಇವರ ತಪಸ್ಸಿಗೆ ಮೆಚ್ಚಿದ ಗಣನಾಥನು ಮೊದಲು ದೇವರೂಪದಿಂದಲೂ ಅನಂತರ ವಿಪ್ರನಂತೆಯೂ ಪ್ರತ್ಯಕ್ಷನಾಗ್ತಾನೆ. ದೇವನ ವರ್ಣನೆ, ದಕ್ಷನು ದೇವನನ್ನ ಸ್ತುತಿಸಿದ್ದು, ಲಘು ಅಥವಾ ಸೂಕ್ಷ್ಮ ಮೊದಲಾದ ದೇಹಗಳ ವಿವರಣೆ, ಸಂಚೀಕರಣ ಪ್ರಕ್ರಿಯೆ, ಮುದ್ಗಲ ಮಹರ್ಷಿಯ ಮೂಲಕ ವರಗಳನ್ನು ಪಡೆಯುವಂತೆ ದೇವನು ದಕ್ಷನಿಗೆ ಬೋಧಿಸಿ ಅಂತರ್ಹಿತನಾಗ್ತಾನೆ. ದೇವನು ಕಾಣದಂತಾಗಲು ದಕ್ಷನು ಅತಿಯಾಗಿ ದುಃಖ ಪಡ್ತಾನೆ. ಇನ್ನು 21ನೇ ಅಧ್ಯಾಯ. ದೇವನ ಗೀಳು ಹಿಡಿದ ದಕ್ಷನು ಹುಚ್ಚನಂತೆ ಸುತ್ತಲಾರಂಭಿಸ್ತಾನೆ. ಉನ್ಮಾದವು ಅತಿರೇಕಗೊಂಡು ಅವನನ್ನು ಮೂರ್ಛೆಗೊಳಿಸ್ತದೆ. ಆಗ ಸ್ವಪ್ನದಲ್ಲಿ ಒಬ್ಬ ಬ್ರಾಹ್ಮಣನು ಕಾಣಿಸಿಕೊಂಡು, ನಾನೇ ಮುದ್ಗಲ, ನೀನು ಬೇಡಿದುದನ್ನೆಲ್ಲ ಕೊಟ್ಟಿರುವೆನೋ, ಸೈರಿಸು ಎಂದು ನುಡಿದು ತೆರಳ್ತಾನೆ. ದಕ್ಷನು ಎಚ್ಚೆತ್ತು ಸ್ವಪ್ನ ವೃತ್ತಾಂತವನ್ನು ಸ್ಮರಿಸುತ್ತಾ ಅತಿಯಾಗಿ ಹರ್ಷಗೊಂಡು ಆ ಮಾರ್ಗವನ್ನು ಅವಸರದಿಂದ ಬರುತ್ತಿದ್ದ ಒಬ್ಬ ವಿಪ್ರನನ್ನ ಮುದ್ಗಲ ಮುನಿಯ ವಿಷಯವಾಗಿ ಪ್ರಶ್ನಿಸ್ತಾನೆ. ಆ ವಿಪ್ರನು ಮುದ್ಗಲರ ಆಶ್ರಮ ಮಂಡಲವನ್ನು ನಿರ್ದೇಶಿಸ್ತಾನೆ. ಆಶ್ರಮದ ಹಾಗೂ ಮುದ್ಗಲ ಮಹಾಮುನಿಗಳ ತಪೋನುಷ್ಠಾನದ ವರ್ಣನೆ, ದಕ್ಷನು ತನ್ನ ಅದುವರೆಗಿನ ಇತಿವೃತ್ತವನ್ನೆಲ್ಲ ಮುದ್ಗಲ ಪ್ರಶ್ನೆಗೆ ಉತ್ತರವಾಗಿ ಹೇಳಿದ್ದು, ಮುದ್ಗಲರು ದಕ್ಷನನ್ನ ಸ್ತುತಿಸಿದ್ದು, ವಿಕಾಕ್ಷರದ ಮೂಲ ಮಂತ್ರವನ್ನ ಮುದ್ಗಲರು ದಕ್ಷನಿಗೆ ಉಪದೇಶಿಸಿ ಅದರ ಮಹಿಮೆಯನ್ನು ತಿಳಿಸ್ತಾರೆ. ಇನ್ನು 22ನೇ ಅಧ್ಯಾಯ. ದಕ್ಷನ ಪ್ರಬಲವಾದ ರೋಗವು ಮುದ್ಗಲರ ದೇಹದ ಗಾಳಿಯಿಂದ ಹೇಗೆ ಗುಣ ಆಯಿತು? ಮುದ್ಗಲರಿಗೆ ಪ್ರತ್ಯಕ್ಷನಾಗದೇ ಇರುವ ದೇವನು ದಕ್ಷನಿಗೆ ಹೇಗೆ ಪ್ರತ್ಯಕ್ಷನಾದನು? ಅವನು ಜನ್ಮಾಂತರದಲ್ಲಿ ಮಾಡಿರಬಹುದಾದ ಅಂತಹ ಸುಕೃತವಾದರೂ ಯಾವುದು ಎಂಬುದಾಗಿ ಭೀಮನು ಪ್ರಶ್ನೆ ಮಾಡ್ತಾನೆ. ದಕ್ಷನ ಪೂರ್ವಜನ್ಮದ ವೃತ್ತಾಂತವನ್ನ ವಿಶ್ವಾಮಿತ್ರರು ವಿವರಿಸ್ತಾರೆ. ಕಲ್ಯಾಣನ ಹಾಗೂ ಅವನ ಪತ್ನಿ ವಿಭವಗಳ ವರ್ಣನೆ. ಅವನಿಗೆ ಬಲ್ಲಾಳನು ಮಗನಾಗಿ ಹುಟ್ಟಿದ್ದು, ಬಲ್ಲಾಳನ ದೈವಭಕ್ತಿಯನ್ನು ನಾಗರಿಕರು ಸಹಿಸದೆ ಕಲ್ಯಾಣನಲ್ಲಿ ದೂರು ಹೇಳಿ ಅವನನ್ನ ಶಿಕ್ಷೆಗೆ ಗುರಿ ಮಾಡ್ತಾರೆ. ಸತ್ಯಾಂಶವನ್ನು ತಿಳಿಯದ ಕಲ್ಯಾಣನು ಬಲ್ಲಾಳನನ್ನ ಕ್ರೂರವಾಗಿ ಶಿಕ್ಷೆ ಮಾಡ್ತಾನೆ.
ದೇವನ ವಿಗ್ರಹವನ್ನ ದೂರ ಎಸೆದು ದೇವಮಂದಿರವನ್ನ ಕಡೆಯಿದ್ದು, ಇದರಿಂದ ನೊಂದ ಬಲ್ಲಾಳನು ತನ್ನ ದುರವಸ್ಥೆಗಾಗಿ ಶೋಕಿಸಿ ದೇವನನ್ನ ಪ್ರಾರ್ಥಿಸಿದ್ದು ಮತ್ತು ತನ್ನ ತಂದೆಯಾದ ಕಲ್ಯಾಣವನ್ನ ಶಪಿಸಿದ್ದು. ಬಲ್ಲಾಳನು ದೇವನನ್ನ ಸ್ತುತಿಸ್ತಾನೆ. ದೇವನು ಪ್ರತ್ಯಕ್ಷನಾಗಿ ಬಲ್ಲಾಳನಿಗೆ ಅನೇಕ ವರಗಳನ್ನ ಕೊಡ್ತಾನೆ. ಬಲ್ಲಾಳನು ಕಲ್ಯಾಣನಿಗೆ ಕೊಟ್ಟ ಶಾಪದ ಜೊತೆಗೆ ದೇವನು ಶಪಿಸಿದ್ದು, ಈ ಸ್ಥಳದಲ್ಲಿ ಸ್ಥಿರವಾಗಿ ನೆಲೆಸಬೇಕೆಂದು ಬಲ್ಲಾಳನು ದೇವನನ್ನ ಪ್ರಾರ್ಥಿಸಿದ್ದು. ಅದಕ್ಕೆ ದೇವನು ಒಪ್ಪಿ ಕಲ್ಯಾಣನು ದೇವಮಂದಿರವನ್ನು ನಿರ್ಮಿಸಿ ಅಲ್ಲಿ ಬಲ್ಲಾಳ ವಿನಾಯಕ ಮೂರ್ತಿಯನ್ನು ಪ್ರತಿಷ್ಠಿಸಿದುದು ಈ ಕಥೆಯ ಫಲಶ್ರುತಿ. ಇನ್ನು 23ನೇ ಅಧ್ಯಾಯ ಕಲ್ಯಾಣ ಶೆಟ್ಟಿಯ ಚರಿತ್ರೆಯನ್ನ ಹೇಳಬೇಕೆಂದು ಭೀಮನು ವಿಶ್ವಾಮಿತ್ರರನ್ನ ಪ್ರಶ್ನಿಸ್ತಾರೆ. ಬಲ್ಲಾಳನ ಹಾಗೂ ದೇವನ ಶಾಪಗಳ ಫಲವಾಗಿ ಕಲ್ಯಾಣನು ಪ್ರಬಲವಾದ ರೋಗಕ್ಕೆ ಬಲಿಯಾಗ್ತಾನೆ. ಅವನ ಪತ್ನಿಯಾದ ಇಂದುಮತಿಯು ವಿಷಯವನ್ನ ನಾಗರಿಕರಿಂದ ತಿಳಿದು ಅವರೊಡನೆ ತನ್ನ ಮಗ ಬಲ್ಲಾಳನನ್ನು ಇದ್ದ ಅರಣ್ಯಕ್ಕೆ ಬಂದು ತನ್ನ ಮಗನು ಆರೋಗ್ಯವಾಗಿದ್ದುದನ್ನು ಅವನು ಪೂಜಿಸುತ್ತಿದ್ದ ದೇವನ ವಿಗ್ರಹವನ್ನ ಕಂಡದ್ದು, ದೇವನ ವಿಗ್ರಹದ ವರ್ಣನೆ, ನಾಗರಿಕರು ಸುಳ್ಳನ್ನ ಹೇಳಿದರೆಂದು ಅವರನ್ನ ಇಂದುಮತಿಯು ಅಧೀಕ್ಷೇಪಿಸಿದ್ದು, ಬಲ್ಲಾಳನ ಪ್ರಕೃತ ಸ್ಥಿತಿಯನ್ನು ಕಂಡು ನಾಗರಿಕರು ಅಚ್ಚರಿಯಿಂದ ದೈವದ ಮಹಿಮೆಯನ್ನು ಕೊಂಡಾಡಿದ್ದು. ಇನ್ನು ಬಲ್ಲಾಳನ ವರ್ಣನೆ, ಇಂದುಮತಿಯ ತನ್ನ ಪತಿಯ ದುರವಸ್ಥೆಯನ್ನ ತಿಳಿಸಿ ಮನೆಗೆ ಹಿಂದಿರುಗುವಂತೆ ಮಗನನ್ನ ನಿರ್ಬಂಧಿಸಿದ್ದು, ಈ ಬಗ್ಗೆ ಅನೇಕ ಧರ್ಮ ಸೂಕ್ಷ್ಮಗಳನ್ನ ಉದಾಹರಿಸಿದ್ದು, ಬಲ್ಲಾಳನು ಇಂದುಮತಿಗೆ ತತ್ವವನ್ನ ಬೋಧಿಸಿ ಮನೆಗೆ ಹಿಂದಿರುಗಲು ನಿರಾಕರಿಸಿದ್ದು, ಪತಿಗೆ ಆರೋಗ್ಯ ಉಂಟಾಗುವಂತೆ ಮಾಡಿ ತನ್ನ ಸೌಮಂಗಲ್ಯವನ್ನು ರಕ್ಷಿಸಿಕೊಡಬೇಕೆಂದು ಬಲ್ಲಾಳನನ್ನ ಇಂದುಮತಿಯು ಪುನಃ ಪ್ರಾರ್ಥಿಸ್ತಾಳೆ. ಆಗ ಬಲ್ಲಾಳನು ಉಪಶಾಪದ ಕಾಲವನ್ನ ಕಲ್ಯಾಣ ಇಂದುಮತಿಯರ ಮುಂದಿನ ಜನ್ಮದ ರೀತಿ ನೀತಿಗಳನ್ನ ತಿಳಿಸಿ ಇಂದುಮತಿಯನ್ನ ಹಿಂದಿರುಗಿಸ್ತಾನೆ. ಅನಂತರ ಶ್ರೀ ಗಣಪತಿಯು ಕಳಿಸಿದ ದಿವ್ಯ ವಿಮಾನವನ್ನೇರಿ ಎಲ್ಲರ ಸಮಕ್ಷ ಬಲ್ಲಾಳನು ಸ್ವರ್ಗಲೋಕಕ್ಕೆ ತೆರಳ್ತಾನೆ. ಇನ್ನು 24ನೆಯ ಅಧ್ಯಾಯ ದಕ್ಷನು ಅನುಷ್ಠಿಸಿದ ಕ್ರಮ ಮತ್ತು ಸ್ಥಳಗಳನ್ನ ಕುರಿತು ಭೀಮನು ವಿಶ್ವಾಮಿತ್ರರನ್ನ ಪ್ರಶ್ನಿಸ್ತಾರೆ. ಕೌಂಡಿನ್ಯ ನಗರದ ಸಮೀಪದಲ್ಲಿರುವ ವನದ ವರ್ಣನೆ, ದಕ್ಷನು ದೇವನನ್ನ ಪೂಜಿಸಿದ ಕ್ರಮ, ದಕ್ಷನಿಗೆ ದೇವನು ಗಜರೂಪದಿಂದ ಸ್ವಪ್ನದಲ್ಲಿ ಪ್ರತ್ಯಕ್ಷನಾಗಿ ಭವಿಷ್ಯವನ್ನ ಸೂಚಿಸಿದುದು, ಇದರ ಫಲದ ವಿಷಯವಾಗಿ ದಕ್ಷನು ಕಮಲೆಯನ್ನ ಪ್ರಶ್ನಿಸಿದ್ದು, ಕಮಲೆಯು ಕನಸಿಗೆ ಸತ್ಫಲವನ್ನ ಹೇಳಿದ್ದು, ದಕ್ಷನು ಹರ್ಷಿತನಾಗಿ ತನ್ನ ತಾಯಿಗೆ ಬೇಕಾದ್ದನ್ನೆಲ್ಲ ಕೊಡುವೆನೆಂದು ಉತ್ಸಾಹಗೊಂಡಿದ್ದು, ರಾಜ್ಯವು ದೊರೆತ ಮೇಲೆ ಉನ್ಮತ್ತನಾಗಬಾರದೆಂದು ಧರ್ಮದಲ್ಲೇ ಆಸಕ್ತನಾಗಿರಬೇಕೆಂದು ಮಗನಿಗೆ ಬೋಧಿಸಿ ದೀರ್ಘಾಯುಷ್ಮಂತನಾಗೆಂದು ಕಮಲೆಯು ಅರಸಿದ್ದು, ಇವೆಲ್ಲವೂ ಕೂಡ ಈ ಅಧ್ಯಾಯದಲ್ಲಿ ಬರುತ್ತೆ. ಇನ್ನು 25ನೆಯ ಅಧ್ಯಾಯ ದೈವ ಮಹಿಮೆಯ ವರ್ಣನೆ. ಕೌಂಡಿನ್ಯ ಪಟ್ಟಣದ ರಾಜನಾದ ಚಂದ್ರಸೇನನ ಮರಣ, ಅದಕ್ಕಾಗಿ ಆ ಪುತ್ರವತಿಯಾದ ರಾಣಿ ಹಾಗೂ ಪರಿವಾರದವರ ಪ್ರಲಾಪ. ಒಬ್ಬ ಬ್ರಾಹ್ಮಣನು ದುಃಖಿತರಿಗೆ ತತ್ವವನ್ನು ಬೋಧಿಸಿ ಮುಂದಿನ ಕರ್ತವ್ಯಗಳನ್ನು ನಿರ್ವಹಿಸುವಂತೆ ಪ್ರಚೋದಿಸ್ತಾನೆ. ರಾಜನ ಔರ್ಧ್ವದಹೇಕ ಕ್ರಿಯಾನಂತರ ರಾಜ್ಯದ ಮುಂದಿನ ಆಡಳಿತದ ಬಗ್ಗೆ ರಾಣಿ, ಮಂತ್ರಿ ಹಾಗೂ ನಾಗರಿಕರ ಸಮಾಲೋಚನೆ, ಆ ಸಮಯಕ್ಕೆ ಮುದ್ಗಲರ ಆಗಮನ, ಪಟ್ಟಣದ ಆನೆಯ ಕೈಗೆ ಹಾರವನ್ನು ಕೊಟ್ಟು ಅದನ್ನು ಜನಸಮುದಾಯದಲ್ಲಿ ಸಂಚರಿಸುವಂತೆ ಮಾಡಿ ಅದು ಮಾಲೆಯನ್ನ ಯಾರ ಕೊರಳಿಗೆ ಹಾಕುವುದೋ ಅವನನ್ನೇ ರಾಜ್ಯದ ಉತ್ತರಾಧಿಕಾರಿಯನ್ನಾಗಿ ಆರಿಸುವ ಸಂಪ್ರದಾಯವಿದೆ. ಅದರಂತೆ ಪ್ರಕೃತದಲ್ಲೂ ಮಾಡಿರೆಂದು ಮುದ್ಗಲರು ಸಲಹೆಯನ್ನ ನೀಡ್ತಾರೆ. ಅತೀಂದ್ರಿಯ ವಸ್ತುಗಳನ್ನು ತಿಳಿಯಬಲ್ಲ ಮುದ್ಗಲರ ಮಹಾತ್ಮತೆಯನ್ನ ಎಲ್ಲರೂ ಪ್ರಶಂಸಿಸ್ತಾರೆ. ಇನ್ನು 26ನೆಯ ಅಧ್ಯಾಯ ಮುದ್ಗಲರ ಮಹರ್ಷಿಗಳ ಮತದಂತೆ ಒಂದು ಶುಭ ದಿನ ಪಟ್ಟದ ಆನೆಯಾದ ಗಹನವೆಂಬ ಗಜವನ್ನು ಅಲಂಕರಿಸಿ ಅದರ ಸೊಂಡಲಿಗೆ ರತ್ನ ನಿರ್ಮಿತವಾದ ಮಾಲಿಕೆಯೊಂದನ್ನು ಕೊಟ್ಟು ಅರ್ಹನಾದ ರಾಜನೊಬ್ಬನನ್ನ ಚುನಾಯಿಸು ಎಂಬುದಾಗಿ ರಾಣಿಯು ಭಕ್ತಿಯಿಂದ ಪ್ರಾರ್ಥಿಸಿದ ಬಳಿಕ ಅದನ್ನು ಜನನಿಬಿಡವಾದ ಪಟ್ಟಣದಲ್ಲಿ ಸಂಚರಿಸಲು ಬಿಟ್ಟಿದ್ದು, ದೈವಾನುಗ್ರಹವಿದ್ದರೆ ನಾವೇಕೆ ಚುನಾಯಿತರಾಗಬಾರದು ಎಂಬ ಮಹತ್ವಾಕಾಂಕ್ಷೆಯು ಈಗ ಪ್ರತಿಯೊಬ್ಬ ನಾಗರಿಕನಲ್ಲೂ ಮೂಡಿದ್ದರಿಂದ ಎಲ್ಲರೂ ತಮ್ಮ ಗಂಡು ಮಕ್ಕಳನ್ನ ಸಂಗಡ ಕರೆದುಕೊಂಡು ಆನೆಗೆ ಎದುರಾಗಿ ಬಂದು ನಿಲ್ತಾರೆ. ಆನೆಯು ತಮ್ಮನ್ನ ದಾಟಿ ಮುಂದೆ ಮುಂದೆ ಹೋಗಲು ಹಿಂದಿದ್ದವರಲ್ಲಿ ಕೆಲವರು ನಿರಾಶರಾಗಿ ತಮ್ಮ ತಮ್ಮ ಮನೆಗಳಿಗೆ ಹಿಂದಿರುಗ್ತಾರೆ. ಆಸೆ ಬುರುಕರಾದ ಮತ್ತೆ ಕೆಲವರು ಇನ್ನೊಮ್ಮೆ ಪ್ರಯತ್ನಿಸೋಣ ಎಂದು ಮತ್ತೆ ಮತ್ತೆ ಆನೆಗೆ ಎದುರಾಗಿ ಬಂದು ನಿಲ್ತಾರೆ. ಇವರೆಲ್ಲರನ್ನ ತಿರಸ್ಕರಿಸಿದ ಆನೆಯು ಪಟ್ಟಣದ ಸಮೀಪದಲ್ಲಿದ್ದ ಅರಣ್ಯವನ್ನು ಪ್ರವೇಶಿಸಿ ಅಲ್ಲಿ ತಪೋನಿರತನಾಗಿ ಕುಳಿತಿದ್ದ ದಕ್ಷನ ಕೊರಳಿಗೆ ಮಾಲೆಯನ್ನ ಹಾಕುತ್ತೆ. ಆನೆಯ ಸಂಗಡಲೇ ಇದ್ದ ಮಂತ್ರಿ ಪುರೋಹಿತರೆಲ್ಲರೂ ಒಡನೆಯೇ ದಕ್ಷನಿಗೆ ರಾಜಮರ್ಯಾದೆಯನ್ನ ಸಲ್ಲಿಸ್ತಾರೆ. ದಕ್ಷನು ತನ್ನ ತಾಯಿಯನ್ನು ಪೂಜಿಸಿ ಅವರೊಡನೆ ಮೆರವಣಿಗೆಯಿಂದ ಪುರವನ್ನ ಪ್ರವೇಶಿಸ್ತಾನೆ. ನಗರದ ಶೃಂಗಾರ ಮತ್ತು ಮೆರವಣಿಗೆಯ ವರ್ಣನೆ, ದಕ್ಷರಾಜನು ಮುದ್ಗಲರನ್ನ ಬರಮಾಡಿಕೊಂಡು ಪೂಜಿಸಿ ಅವರಿಗೂ ಇತರರಿಗೂ ಅನೇಕ ವಸ್ತುಗಳನ್ನು ದಾನ ಮಾಡಿದ್ದು, ದಕ್ಷನು ದೇವಮಂದಿರವನ್ನ ಜೀರ್ಣೋದ್ಧಾರ ಮಾಡಿದ್ದು, ದಕ್ಷನ ತಂದೆಯು ಕೌಂಡಿನ್ಯ ನಗರಕ್ಕೆ ಬಂದದ್ದು, ವೀರಸೇನನ ಪುತ್ರಿಯೊಡನೆ ದಕ್ಷನ ವಿವಾಹ, ಅವನ ಸಂತತಿಯ ಪರಿಚಯ, ತನ್ನ ಪೂರ್ವಜನಾದ ದಕ್ಷನಂತೆ ತಾನು ಎಂದಿಗೆ ದೇವದೇವನ ಕೃಪೆಗೆ ಪಾತ್ರನಾದೆನೆಂದು ಭೀಮ ಮಹಾರಾಜರು ಹಂಬಲಿಸುತ್ತಾ ವಿಶ್ವಾಮಿತ್ರರನ್ನ ಪ್ರಶ್ನೆ ಮಾಡ್ತಾರೆ.
ಹೀಗಿದೆ ಗಣೇಶ ಪುರಾಣದ ಮಹಿಮೆ.